ನಮಸ್ಕಾರ ವೀಕ್ಷಕರೇ, Janashakthi Media ದ ಈ ಹೊತ್ತಿನ ಈ ಮಾತು, ಇವತ್ತಿನ ಚರ್ಚೆಗೆ ನಮಗೆ ವಿಷಯ ಲೈಂಗಿಕ ಸಂಬಂಧ ಅತ್ಯಾಚಾರ ಅಂತ ಯಾವುದನ್ನ ಹೇಳ್ಬಹುದು ಅಂತ. ಯಾಕಂದ್ರೆ ಬಹುತೇಕ ಸಂದರ್ಭದಲ್ಲಿ ನಾವು ನೋಡ್ತೀವಿ, ಮಹಿಳೆಯರ ಪ್ರಶ್ನೆ ಬಂದಾಗೆಲ್ಲ ಮಾರಲಿಸ್ಟಿಕ್ ಆಗಿ ಒಂದು ಒಪಿನಿಯನ್ ಬಿಲ್ಡ್ ಆಗ್ಬಿಡು, ಅಂದ್ರೆ ಒಂದು ನೈತಿಕತೆಯ ನೆಲೆಯಲ್ಲಿ ಅಥವಾ ಒಂದು ಚೌಕಟ್ಟು ಒಳಗಡೆ ಇಟ್ಟು ನೋಡ ಅಂತಹ ಹಲವು ನಿದರ್ಶನಗಳು ನಮ್ಮ ಮುಂದೆ ಇದ್ದಾವೆ. ಹಾಗಾಗಿ ನಮ್ಗೆ ಅನ್ನಿಸ್ತು ಈ ವಿಷಯನ ಸ್ವಲ್ಪ ನಿಮ್ಮ ಹತ್ರ ಮಾತಾಡೋಣ ಅಂತ. ಸೊ ತಮ್ಗೆಲ್ರಿಗೂ ನಾನು ನಮ್ಮ ಈ ಚರ್ಚೆಗೆ ಸ್ವಾಗತ ಬಯಸ್ತೀನಿ. ನಾನು ಕೆ ಎಸ್ ವಿಮಲಾ. ಸುಪ್ರೀಂ ಕೋರ್ಟಲ್ಲಿ ಎರಡು ದಿವಸದ ಹಿಂದೆ ಒಂದು ಒಪ್ಪಿತ ಸಂಬಂಧದಲ್ಲಿ ಹಲವು ವರ್ಷಗಳ ಕಾಲ ಇದ್ದಂತಹ ಇಬ್ಬರು ವಯಸ್ಕರು, ಸುಮಾರು ಒಂಬತ್ತು ವರ್ಷ ಒಟ್ಟಿಗೆ ಬದುಕ್ತಾ ಇದ್ರು, ಅಥವಾ ದೈಹಿಕ ಅಥವಾ ಲೈಂಗಿಕ ಸಂಬಂಧವನ್ನ ಹೊಂದಿದವರು, ನಂತರ ತನ್ನನ್ನ ಮದುವೆ ಮಾಡ್ಕೊಳ್ಳಕ್ಕೆ ಅವರು ತಯಾರಿಲ್ಲ ಅನ್ನುವ ಕಾರಣಕ್ಕಾಗಿ ತನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ದೂರನ್ನ ದಾಖಲಿಸಿದಂತಹ ಮಹಿಳೆ ಮತ್ತು ಅದನ್ನ ಅತ್ಯಾಚಾರ ಅಂತ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ ಅಂತ ಆ ದೂರನ್ನ ಅಥವಾ ಎಫ್ ಐ ಆರ್ ಅನ್ನ ಸುಪ್ರೀಂ ಕೋರ್ಟ್ ಕ್ವಾಶ್ ಮಾಡಿದೆ ಅಂತ ಅನ್ನುವಾಗ ನಮಗೆ ಕೆಲವು ಪ್ರಶ್ನೆಗಳು ಎದ್ವು. ಅಂದ್ರೆ ಭಾರತದ ಸಂದರ್ಭದಲ್ಲಿ ನಾವು ನೋಡ್ತೀವಾದ್ರೆ ಹ್ಮ್ ಒಂದು ಅದು ಒಪ್ತೀವೋ ಬಿಡ್ತೀವೋ, ಬೇಕೋ ಬೇಡವೋ, ಅಥವಾ ಅದು ಸರಿಯೋ ತಪ್ಪೋ, ಈ ವಿಶ್ಲೇಷಣೆಗೆ ನಾನು ಹೋಗೋದಿಲ್ಲ. ಆದರೆ ಭಾರತದ ಸಂದರ್ಭದಲ್ಲಿ ಲೈಂಗಿಕ ಸಂಬಂಧ ಅಂತನ್ನೋದು ಸ್ಪೆಷಲಿ ಮಹಿಳೆಗೆ ಸಂಬಂಧಪಟ್ಟಂತೆ ಅಂತೂ ಕೂಡ ವಿವಾಹೇತರ ಅಂತ ಅನ್ನೋದು ಇವತ್ತಿಗೂ ಕೂಡ ಸಾಮಾಜಿಕವಾಗಿ ಅಕ್ಸೆಪ್ಟಬಲ್, ಅಂದ್ರೆ ಒಪ್ಪಿಗೆ ಇಲ್ಲದೆ ಇರುವಂತಹ ಅಥವಾ ಅದ್ರ ಬಗ್ಗೆ ತುಂಬಾ ಮುಜುಗರವನ್ನ ಅನುಭವಿಸುವ, ಮುದಲಿಕೆಯನ್ನ ಅನುಭವಿಸುವಂತಹ ಸ್ಥಿತಿಯೇ ಇರುವಂಥದ್ದು. ಅದು ಬಹುತೇಕ ಮಹಿಳೆಯ ಸಂದರ್ಭದಲ್ಲಿ ತುಂಬಾ ಗಾಢವಾಗಿ ಆ ಕಾಣ್ತಾ ಇರೋಂಥದ್ದು. ಪುರುಷ ಸಂದರ್ಭದಲ್ಲಿ ಅಷ್ಟೊಂದು ಬರೋದಿಲ್ಲ ಅದು. ಅಂತಹ ಒಂದು ಸಾಂಸ್ಕೃತಿಕ ಇನ್ ಕೋಟ್ಸ್ ನೆಲೆಗಟ್ಟಲ್ಲಿ ಬದುಕ್ತಾ ಇರುವಂತಹ ಸಮಾಜದಲ್ಲಿ ಒಂಬತ್ತು ವರ್ಷಗಳ ಕಾಲ ಒಪ್ಪಿತ ಸಂಬಂಧ ಇತ್ತು. ಆದ್ರೆ ಆ ನಂತರ ಕನ್ಸೆನ್ಶಿಯಲ್ ಸೆಕ್ಸ್ ಅಂತ ಕರೀತಾರಲ್ಲ, ಒಪ್ಪಿತ ಸಂಬಂಧ ಅಂತ. ಸೊ ಆ ನಂತರ ಅವಳು ಆತ ತನ್ನನ್ನು ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ರೆ it is a worrying trend, ಅಂದ್ರೆ ಎಲ್ಲೋ ಒಂದ್ ಕಡೆ ಕಳವಳಕಾರಿಯಾದಂತಹ ಬೆಳವಣಿಗೆ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದಂತಹ ಹೊತ್ತು. ಆ ಅದನ್ನ ಹೇಳುವಾಗ ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಬಹಳ ದೀರ್ಘಕಾಲದ ದೈಹಿಕ ಸಂಬಂಧ ಅಥವಾ ಸಂಪರ್ಕವನ್ನ ಇಟ್ಟುಕೊಂಡು ಆ ಮದುವೆಯ ಡಿಮ್ಯಾಂಡ್ ಇಲ್ಲದೇನೆ ಅಂತಹ ಒಂದು ಸಂಬಂಧವನ್ನ ಇಟ್ಕೊಂಡು ಆ ನಂತರ ಅದನ್ನ ಅತ್ಯಾಚಾರ ಅಂತ ಹೇಳಿದ್ರೆ ಪರಿಗಣಿಸ್ಲಿಕ್ಕೆ ಆಗೋದಿಲ್ಲ. ಆ ಅಥವಾ ಅಮ್, ಒಪ್ಪಿತ ಸಂಬಂಧದ ಆ ಒಂದು ಸಂಬಂಧ ಏನಿತ್ತು, ಕನ್ಸೆನ್ಶುಯಲ್ ರಿಲೇಶನ್ಶಿಪ್ ಅಂತ ಅನ್ನೋದು ಏನಿತ್ತು, ಅದು ಬ್ರೇಕ್ ಆಯ್ತು ಅಂತ ಅನ್ನುವ ಕಾರಣಕ್ಕಾಗಿ ಅದನ್ನ ರೇಪ್ ಅಂತ ಹೇಳಿದ್ರೆ ಕ್ರಿಮಿನಲ್ ಪ್ರೊಸೀಡಿಂಗ್ಸಿನ ಅಡಿಯಲ್ಲಿ ಅದನ್ನ ನಾವು ಒಪ್ಪಿಗೆ ಸಾಧ್ಯ ಇಲ್ಲ ಅಂತ ಅನ್ನುವುದನ್ನ ಕೂಡ ಹೇಳ್ತಾ, ಇದೊಂದು ರೀತಿಯ ವರಿಯಿಂಗ್ ಟ್ರೆಂಡ್ ಆಗ್ಬಿಟ್ಟಿದೆ, ಕಳವಳಕಾರಿಯಾದಂತಹ ಒಂದು ಬೆಳವಣಿಗೆ ಇತ್ತೀಚಿನ ದಿವಸಗಳಲ್ಲಿ ಇದು ಜಾಸ್ತಿ ಆಗ್ಬಿಡ್ತಾ ಇದ್ದಾವೆ ಅನ್ನುವಂತಹ ಅಭಿಪ್ರಾಯವನ್ನೂ ಕೂಡ ಕೊಟ್ಟಿದೆ. ಅಂದ್ರೆ ಈ ಅಭಿಪ್ರಾಯಗಳನ್ನ ನೋಡುವಾಗ ನಮ್ಗೇನ್ ಅನ್ಸುತ್ತೆ ಅಂತಂದ್ರೆ, ಭಾರತದ ಒಂದು ಆ ಸಾಂಸ್ಕೃತಿಕ ನೆಲೆಗಟ್ಟೇನಿದೆ, ಆ ಗಂಡು ಹೆಣ್ಣಿನ ಮಧ್ಯೆಯ ದೈಹಿಕ ಸಂಬಂಧ ಅಂತ ಅನ್ನೋದಕ್ಕೆ ಮದುವೆ ಅನ್ನುವಂತಹ ಒಂದು ಟಸ್ಸೆ ಅಥವಾ ಲೈಸೆನ್ಸು ಇರ್ಲೇಬೇಕು. ಅದಿಲ್ಲದೆ ಇದ್ರೆ ಅದೊಂದು ಎಕ್ಸ್ಟ್ರಾ ಮ್ಯಾರಿಟಲ್ ವಿವಾಹೇತರ ಸಂಬಂಧ ಅಂತ ಅನ್ನೋದು ಆ ಅಪರಾಧ ಅನ್ನುವ ರೀತಿನಲ್ಲೇನೆ ಸಮಾಜ ನೋಡೋದು. ಅದು ಕಾನೂನು ಅದನ್ನ ನೋಡ್ತದೋ ಬಿಡ್ತದೋ ಬೇರೆ ಪ್ರಶ್ನೆ. ಅದು ಸಮಾಜ ಹಾಗೆ ನೋಡುವಾಗ ಮಹಿಳೆ ಒಬ್ಬಳಿಗೆ ಅಂತಹ ಒಂದು ಸಂಬಂಧದ ಸಂದರ್ಭ ಬಂದಾಗ ಅವಳದನ್ನ ಹೇಗೆ ಸ್ವೀಕರಿಸ್ಬೇಕು, ಹೇಗೆ ಅದಕ್ಕೆ ಆ ಪ್ರತಿಕ್ರಿಯಿಸ್ಬೇಕು ಅಂತನ್ನುವ ಪ್ರಶ್ನೆ ಕೂಡ. ಮತ್ತೆ ನಾವು ಬಹಳ ಸಂದರ್ಭಗಳಲ್ಲಿ ನೋಡ್ತೀವಿ, ಆ ಈ ತರದ ಒಂದು ಕನ್ಸೆನ್ಶುಯಲ್ ಸೆಕ್ಸ್ ಅಂತಾನೋ ಅಥವಾ ವಿವಾಹೇತರ ವಿವಾಹೇತರ ಸಂಬಂಧ ಅಂತ ನಾವೇನ್ ಹೇಳ್ತೀವಲ್ಲ, ಅಂತಹ ಒಂದು ಸಂಬಂಧಗಳ ಸಂದರ್ಭದಲ್ಲಿ ಮಹಿಳೆ ಆ ಬಹಳ ಸಣ್ಣ ಪರ್ಸೆಂಟೇಜ್ ಇರಬಹುದು ನಿಜವಾದ ಅರ್ಥದ ಕನ್ಸೆನ್ಶಿಯಲ್ ಸಹಮತ ಒಪ್ಪಿತ ಅಂತ ಅನ್ನುವಂತಹ ಸಂದರ್ಭಗಳಿರೋ ಅಂಥದ್ದು. ಯಾವುದೋ ಒಂದು ಘಟ್ಟದಲ್ಲಿ ಬೆದರಿಕೆಯೋ ಒತ್ತಡವೋ ಒತ್ತಾಯವೋ ಇನ್ನೇನೋ ಒಂದು ಸಾರಿ ಅದಕ್ಕೆ ಒಳಗಾಗಿ ಬಿಟ್ರೆ ಆ ನಂತರ ನಾವು ನೋಡ್ತೀವಿ, ನಮ್ಮ ಮುಂದೆನೆ ಬೇಕಾದಷ್ಟು ಪ್ರಕರಣಗಳು ನಮ್ ಕಣ್ಣಿಗೆ ಕಾಣ್ತವೆ. ಅದು ಯಾವುದೋ ಒಂದು ಕ್ಷಣದಲ್ಲಿ ಅಂಥದ್ದೊಂದಕ್ಕೆ ಒಳಗಾಗ್ಬಿಟ್ಟಿದ್ದು ಅಂತ ಅನ್ನೋದು ಎನಿ ಫಾರಮ್ ಆಫ್ ಒಳಗಾಗ್ಬಿಟ್ಲು ಅಂತ ಅಂದ್ರೆ ಆ ನಂತರ ಅವಳನ್ನ ಬ್ಲ್ಯಾಕ್ ಮೇಲ್ ಮಾಡಿಯೋ ಪೀಡಿಸಿಯೋ ಇನ್ನೇನು ಮಾಡಿಯೋ ನಿರಂತರವಾಗಿ ಅವಳನ್ನ ಬಳಸ್ಕೊಳ್ಳುವಂತಹ ಒಂದು ಆ ಪ್ರವೃತ್ತಿ ಅಥವಾ ಅಭ್ಯಾಸ ಅಥವಾ ಪರಿಪಾಠ ಸಂದರ್ಭಗಳನ್ನ ನಾವು ನೋಡಿದ್ದೀವಿ. ಅಗೇನ್ ನಾವಿಲ್ಲಿ ಉಲ್ಲೇಖಿಸಾದ್ರೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಇನ್ನೂ ತಾಜಾ ತಾಜಾ ಇದ ಇದ್ ಆ ಪ್ರಕರಣದಲ್ಲೂ ಕೂಡ ಅಂಥದ್ದೇನೆ. ಅಥವಾ ಕರ್ನಾಟಕದ ಘನ ಉಚ್ಚ ನ್ಯಾಯಾಲಯ ಆ ತಾಂತ್ರಿಕ ಕಾರಣಕ್ಕಾಗಿ ಬಿಡುಗಡೆ ಮಾಡಿಬಿಟ್ಟಿರುವಂತಹ ರಾಘವೇಶ್ವರ ಪ್ರಕರಣ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ ನಾವು. ಅಲ್ಲಿ ಕೂಡ ಇಂಥದ್ದೇ ಒಂದು ಅದು ಒಪ್ಪಿತ ಸಂಬಂಧ ಆಗಿತ್ತು ಅನ್ನುವಂತಹ ನೆಲೆಯಲ್ಲಿ ಅದು ಬಂದ್ಬಿಟ್ಟಿದ್ದನ್ನು ನಾವು ನೋಡ್ತೀವಿ. ಸೊ ಹಾಗಾಗಿ ನೀವು ಇದನ್ನ ನೀವು ಅದನ್ನ ಕ್ರಿಮಿನಲೈಸ್ ಮಾಡಲ್ಲ ಅಂತ ಅಂದ್ರೆ ಇವತ್ತಿನ ಇಲ್ಲಿಯ ಸಾಮಾಜಿಕ ಪರಿಸ್ಥಿತಿ ಮತ್ತು ಪರಿಸರವನ್ನ ನಾವು ನೋಡ್ತೀವ. ವೇರಾಸ್ ಇನ್ ವೆಸ್ಟರ್ನ್ ಕಂಟ್ರೀಸು ಅಥವಾ ಬೇರೆ ದೇಶಗಳಲ್ಲಿ ಅಂದ್ರೆ ಅತ್ಯಂತ ಒಂದು ಸಂಪ್ರದಾಯಸ್ಥವಲ್ಲದಂತಹ ಮನೋಭಾವ ಇರುವಂತಹ little bit of liberal freedom ಆ ಆ ತರದ್ದು ಇರುವಂತಹ ಕಡೆಗೆ ಅಲ್ಲೂ ಕೂಡ ಅತ್ಯಾಚಾರದ ಪ್ರಕರಣಗಳು ದಾಖಲಾಗ್ತವೆ. ಆದರೆ ಸೆಕ್ಷುಯಲ್ ರಿಲೇಶನ್ಶಿಪ್ ಅಂತ ಅನ್ನೋದು ಭಾರತದ ರೀತಿಯಲ್ಲಿ ಅದಕ್ಕೊಂದು ಸಾಂಸ್ಕೃತಿಕ ಇದನ್ನ ಕೊಟ್ಟಿರದೇ ಇರುವಂತಹ ಕಡೆಗೆ ಇಂತಹ ಸಂದರ್ಭಗಳು ಬಹುಶಃ ಹೆಚ್ಚು ಎದುರಾಗ್ಲಿಕ್ಕಿಲ್ಲ. ಅಲ್ಲೂ ಕೂಡ ಕೊಯರ್ಸಿವ್ ಅಂತ ಅನ್ನೋದು ಬಂದ್ರೆ ಅದನ್ನ ಅತ್ಯಾಚಾರ ಅಂತ ಆ, ಕರೀತಾರೆ. ಆದ್ರೆ ಭಾರತದ ಸಂದರ್ಭ ಹಾಗಲ್ಲ. ಕುಟುಂಬ, ಲೈಂಗಿಕತೆ, ಲೈಂಗಿಕ ಸಂಬಂಧಗಳು ಇವುಗಳಿಗೆ ಇಲ್ಲಿರುವಂತಹ ಇವತ್ತಿಗೂ ಇರುವ ಅರ್ಥವ್ಯಾಪ್ತಿ ಬೇರೆನೇ ತರದಲ್ಲಿ ಇರೋ ಅಂಥದ್ದು. ಸೊ ಮತ್ತೆ ಜೊತೆಗೆ ಈ ಕೋರ್ಟ್ಗಳ ಸಂದರ್ಭದಲ್ಲಿ ಈ ಕನ್ಸೆನ್ಶಿಯಲ್ ಅಥವಾ ಅವಳಿಗೆ ಅದು ಒಪ್ಪಿಗೆ ಇತ್ತು, ಅದಕ್ಕಾಗಿ ಅವಳು ಅದಕ್ಕೆ ಆ ಪ್ರತಿಭಟನೆಯನ್ನ ತೋರಿಸ್ಲಿಲ್ಲ ಅನ್ನುವಂಥದ್ದೆಲ್ಲ ಬರ್ತದಲ್ಲ. ಇದನ್ನ ನಾವು ವೇ ಬ್ಯಾಕ್ ಎಪ್ಪತ್ತರ ದಶಕದ ಮಥುರಾ ಪ್ರಕರಣ ಅಂತ ಅಂದ್ರೆ ಪ್ರಥಮ ಬಾರಿಗೆ ನಾನು ಅಂದ್ಕೋತೀನಿ ಆ ಭಾರತದಲ್ಲಿ ಒಂದು ಅತ್ಯಾಚಾರದ ವಿರುದ್ಧ ದೊಡ್ಡ ಕೂಗು ಸಾರ್ವಜನಿಕವಾಗಿ ಎದ್ದಂತಹ ಮತ್ತು ರೇಪ್ ಅತ್ಯಾಚಾರದ ಬಗ್ಗೆ ಚರ್ಚೆ ನಡೆದಂತಹ ಒಂದು ಪ್ರಕರಣ ಅದು. ಆ ಪ್ರಕರಣದಲ್ಲಿ ಕೂಡ ಅದು ಕಸ್ಟೋಡಿಯಲ್ ರೇಪ್, ಅದು ಯಾವುದೋ ಕಳ್ಳತನದ ಪ್ರಕರಣದ ದೂರು ಬಂದಾಗ ಆ ಅಪ್ರಾಪ್ತ ಹುಡುಗಿಯನ್ನ ಸ್ಟೇಷನ್ ಒಳಗಡೆ ಇಟ್ಕೊಂಡು ಪೊಲೀಸರು ಅವಳ ಮೇಲೆ ಅತ್ಯಾಚಾರ ಮಾಡಿರ್ತಾರೆ. ಆದ್ರೆ ಅಲ್ಲಿ ಕೂಡ ಅದು ಕೇಸ್ ಆಗಿ ಜಡ್ಜ್ಮೆಂಟ್ ಬರುವಾಗ ಅವಳಿಗೆ ಅದು ಒಪ್ಪಿಗೆ ಇತ್ತು, ಹಾಗಾಗಿ ಅವಳು ಕೂಗ್ಲಿಲ್ಲ. ಅವಳು ಅದಕ್ಕಿಂತ ಮುಂಚೆನೆ ಅದೆಲ್ಲ ನಮ್ಮ ಇವತ್ತಿನ ಚರ್ಚೆಗೆ ಆ ಲಾಗು ಆಗೋದಿಲ್ಲ. ಬಟ್ ಪ್ರಶ್ನೆ ಇರೋದೇನಂದ್ರೆ ಅವಳಿಗೆ ಒಪ್ಪಿಗೆ ಇತ್ತು, ಹಾಗಾಗಿ ಅವಳು ಕೂಗಿ ಗಲಾಟೆ ಮಾಡ್ಲಿಲ್ಲ ಅನ್ನುವಂಥದ್ದು ಹೇಳಿದ್ದು. Then ಆ ಭವರಿದೇವಿಯ ಸಂದರ್ಭದಲ್ಲೂ ಕೂಡ ಇದೇ ತರ ಅಲ್ಲದೆ ಇದ್ರು ಒಂದ್ ರೀತಿನಲ್ಲಿ ಆ ಅಂಥದ್ದೇ ಒಂದು ಜಡ್ಜ್ಮೆಂಟ್ ಅನ್ನ ನಾವು ನೋಡ್ತೀವಿ. ಅಥವಾ ಬಹುತೇಕ ಇಂತಹ ಸಂದರ್ಭಗಳು ಬಂದಾಗೆಲ್ಲ ಅವಳು ಮುಂಚೆನೆ ಯಾಕೆ ಹೇಳಲಿಲ್ಲ, ಇದ್ರಲ್ಲೂ ಕೂಡ ಅಂಥದ್ದೇ ಒಂದ್ ಸಣ್ಣ ರಿಮಾರ್ಕ್ ಬಂದಿದೆ. ಅಷ್ಟು ವರ್ಷ ಅವಳು ಸುಮ್ನಿರ್ಬಾರ್ದಿತ್ತು, ಅವಳು ಇದಕ್ಕಿಂತ ಮುಂಚೆನೆ ಹೊರಗ್ ಬರ್ಬೇಕಾಗಿತ್ತು ಅಂತ. ಇದು ಬಹುತೇಕ ನಾವು ಮೀಟೂ ಪ್ರಕರಣಗಳಲ್ಲಿ ಕೂಡ ನೋಡಿದೀವಿ. ಆ ಮೀಟೂ ಅನ್ನ ದಾಖಲಿಸಿದ ತಕ್ಷಣ ಇಷ್ಟ್ ಲೇಟಾಗಿ ಯಾಕೆ ಹೇಳ್ತಾರೆ, ಅವತ್ತೇ ಯಾಕೆ ಹೇಳಿರ್ಲಿಲ್ಲ ಅನ್ನುವಂತಹ ಮಾತುಗಳು ಕೂಡ ಆ, ಬಂದಿದ್ವು. ಹಾಗಾಗಿ ಬಹುಶಃ ನಾವು ಚರ್ಚೆ ಮಾಡುವಾಗ ಅಥವಾ ಒಟ್ಟು ಸಮಾಜವನ್ನ ನಿಜವಾದ ಪ್ರಗತಿಯತ್ತ ತಗೊಂಡು ಹೋಗುವಾಗ ಇಂತಹ ಸ ವಿಷಯಗಳು ಕೂಡ ಆ ಸಣ್ಣ ಪ್ರಮಾಣದಲ್ಲಿ ಶುರುವಾದ್ರೂ ಕೂಡ ಒಂದು ಮಹಿಳಾ ಘನತೆಯ ಬದುಕು ಅಂತ ನಾನು ಪದೇ ಪದೇ ಏನ್ ಹೇಳ್ತೀನಲ್ಲ, ಅಲ್ಲಿಗೆ ಇವು ಪ್ರಮುಖ ಆಗತ್ತೆ ಅಂತ ನಾನು ಅಂದ್ಕೊಳ್ಳೋದು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಇದನ್ನು ಹೇಳುವಾಗ ನಾವು ಪ್ರಸ್ತಾಪ ಮಾಡದೇ ಇರೋಕ್ಕೆ ಸಾಧ್ಯ ಇಲ್ಲ. ಜಸ್ಟಿಸ್ ವರ್ಮಾ ಕಮಿಷನ್ನಿನ ರಿಪೋರ್ಟ್ಗಳು, ನಿರ್ಭಯಾ ನಂತರ ಬಂದಿರುವಂತಹ ಹಲವಾರು ಅಮೆಂಡ್ಮೆಂಟ್ಗಳು ಅತ್ಯಾಚಾರದ ಕಾನೂನಿಗೆ, ಮತ್ತು ಆ ಸಂದರ್ಭದಲ್ಲಿ ವ್ಯಾಪಕವಾಗಿ ಚರ್ಚೆ ಆಯ್ತಲ್ಲ, ವಿವಾಹದ ಸಂಬಂಧದ ಒಳಗಿನ ಕೋಯರ್ಸಿವ್ ಸೆಕ್ಷುಯಲ್ ರಿಲೇಷನ್ ಅಥವಾ ವಿವಾಹದ ಒಳಗೆ ನಡೆಯುವಂತಹ ಲೈಂಗಿಕ ಸಂಬಂಧ ಆಕೆಗೆ ಒಪ್ಪಿತವಲ್ಲದಿದ್ದರೆ ಅದನ್ನು ಅತ್ಯಾಚಾರ ಅಂತ ಪರಿಗಣಿಸಬೇಕು ಅಂತ. ಆದ್ರೆ ಇವತ್ತಿಗೂ ಕೂಡ ಅದನ್ನ ಹಾಗೆ ಪರಿಗಣಿಸೋದಕ್ಕೆ ಈ ದೇಶ ಈ ದೇಶದ ಆಡಳಿತ ಮಾಡುವಂಥವರ ಮನಸ್ಸುಗಳು ಮತ್ತು ಸಮಾಜವೂ ಕೂಡ ಟು ಸಮ್ ಎಕ್ಸ್ಟೆಂಟ್ ಒಂದು ಹಂತದವರೆಗೆ ಸಮಾಜ ಕೂಡ ಅದನ್ನ ಒಪ್ಕೊಳ್ಳಕ್ಕೆ ತಯಾರಿಲ್ಲ. ಅರೆ ನೀವು ಅದ್ ಹೆಂಗ್ ಹೇಳಕ್ ಸಾಧ್ಯ, ಗಂಡ ಹೆಂಡತಿ ಸಂಬಂಧ ಇರದೇನೆ ಅದ್ರ ಮೇಲೆ ಅಂತ ಅನ್ನುವಾಗ ಅದು ಬಲವಂತದ ಸಂಭೋಗ ಹೇಗಾಗ್ಬಿಡತ್ತೆ ಅನ್ನುವಂತಹ ಒಂದು ವಾದಗಳು ಕೇಳಿ ಬರ್ತವೆ. ಆದರೆ ವಿವಾಹದ ಒಳಗೂ ಕೂಡ ಆಕೆಯ, ಅಥವಾ ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಆತನ ಒಪ್ಪಿಗೆ ಇಲ್ಲದೇನೆ ಕೋಯರ್ಸಿ ಒತ್ತಡದ ಲೈಂಗಿಕ ಸಂಪರ್ಕ ಅನ್ನೋದಿದೆಯಲ್ಲ, ಅದು ಕೂಡ ನೋ we should not, ಅದನ್ನ ಒಂದು ಅತ್ಯಾಚಾರ ಅಂತ ಪರಿಗಣಿಸ್ಬೇಕು ಅಂದ್ರೆ ಪರಿಗಣಿಸ್ಬೇಕು ಅಂತ ಅನ್ನೋದನ್ನ ದೊಡ್ಡ ಮಟ್ಟದಲ್ಲಿ ಮಹಿಳಾ ಮತ್ತು ಮಹಿಳಾ ಪರವಾದಂತಹ ಆಲೋಚನೆ ಮಾಡುವವರು ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನ ಈ ತೀರ್ಪು ಅಥವಾ ಆ ಎಫ್ ಐ ಆರ್ ಅನ್ನ ಕ್ವಾಶ್ ಮಾಡಿದ್ದು, ರದ್ದು ಮಾಡಿದ್ದಿದೆಯಲ್ಲ, ಎಲ್ಲೋ ಒಂದು ಕಡೆ ಸ್ಥಿರೀಕರಿಸಲ್ಪಟ್ಟಿರುವಂತಹ ಮಹಿಳೆಗೆ ಹೊರಿಸುವಂತಹ ಹಲವು ಆ ಚಾರಿತ್ರ್ಯ ಅಂತ ಹೇಳ್ತಾರಲ್ಲ, ಅವಳ ಕ್ಯಾರೆಕ್ಟ್ರು ಅಂತ. ಸೊ ಅದನ್ನ ಇನ್ನೊಂದಿಷ್ಟು ಏನು ಈ ಸಮಾಜ ಹೇಳುತ್ತೋ ಅದನ್ನ ಸ್ಥಿರೀಕರಿಸುವಂತಹ ಸ್ಥಿತಿನೇ ನಿರ್ಮಾಣ ಆಗತ್ತೆ ಅಂತ ನಾನು ಅಂದ್ಕೋತೀನಿ. ಯಾಕೆಂತಂದ್ರೆ ಒಂದು ಅಂತಹ ಸಂಬಂಧದಲ್ಲಿದ್ದು ಅದು ಬಿಟ್ಟೋಯ್ತು ಅಂದ ತಕ್ಷಣ ಗಂಡಿನಷ್ಟು ಸುಲಭವಾಗಿ ಹೆಣ್ಣಿಗೆ ಬದುಕಕ್ಕೆ ಸಾಧ್ಯ ಇಲ್ಲ. ಅವಳು ಹಲವು ರೀತಿಯ ಟೀಕೆಗಳಿಗೆ, ವಿಮರ್ಶೆಗಳಿಗೆ, ಮೂದಲಿಕೆಗೆ, ಈವನ್ ಕುಟುಂಬದ ಒಳಗೇನೂ ಕೂಡ ಎಷ್ಟೊಂದು ಅನಾದರಗಳನ್ನ ಎದುರಿಸ್ಬೇಕಾದಂತಹ ಸ್ಥಿತಿ ಬರ್ತದೆ. ಹಾಗಾಗಿ ಆ ಲಿವ್ ಇನ್ ರಿಲೇಷನ್, ಒಟ್ಟಿಗೆ ಬದುಕೋದು, ವಿವಾಹೇತರವಾಗಿಯೂ ಕೂಡ ಒಟ್ಟಿಗೆ ಬದುಕೋದು ಅಂತ ಅನ್ನೋದು ನಿಧಾನವಾಗಿ ಸಾರ್ವತ್ರೀಕರಣಗೊಳ್ತಾ ಇರುವಂತಹ ಸಣ್ಣ ಪರ್ಸೆಂಟೇಜ್ ಅಲ್ಲಿ ಅಂತ ಸಂದರ್ಭದಲ್ಲಿ ಕೂಡ ಹೆಣ್ಣಿಗೆ ಒಂದು ರೀತಿಯ ಭರವಸೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕಾದಂತಹ ವಾತಾವರಣ ಬೇಕು ಅಂತ ಆ, ನನಗಂತೂ ಅನ್ಸುತ್ತೆ. ಇದಾಗಿತ್ತು ಈ ಹೊತ್ತಿನ ನನ್ನ ಮಾತು ನಿಮ್ ಜೊತೆಗೆ. ಆ Janashakthi Media ವನ್ನ ನೋಡ್ತಾ ಇರಿ, ಆ ನಮ್ಮನ್ನ ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸ್ಟೋರಿಗಳನ್ನ ಹಂಚಿ, ನಿಮ್ಮ ಕಮೆಂಟ್ಸ್ ಇದ್ರೆ, ನಿಮ್ಮ ಅಭಿಪ್ರಾಯಗಳಿದ್ರೆ, ಸಲಹೆ ಸೂಚನೆಗಳಿದ್ರೆ ಸದಾ ಸ್ವಾಗತ. ನಮಸ್ಕಾರ.